ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಅಂದರೆ ಇವತ್ತಿನ ಕಂಟೆಂಟ್ ಬಂದು ಕೇವಲ 2 ಮಿನಿಟ್ಸಲ್ಲಿ ಹೇಗೆ ನಾವು ಟ್ಯಾನ್ನ, ಫೇಸ್ ಟ್ಯಾನ್ನ ಅಥವಾ ಕೈ ಟ್ಯಾನ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. 2 ಮಿನಿಟ್ಸ್ ಅಂದರೆ ನೀವೇ ಲೆಕ್ಕ ಮಾಡ್ಬೋದು. 2 ಮಿನಿಟ್ಸ್ ಅಂದರೆ ಅದಕ್ಕೆ ಜಾಸ್ತಿ ರಿಕ್ವೈರ್ಮೆಂಟ್ಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಐಟಮ್ಸಲ್ಲೇ ಮಾಡ್ಕೊಬೋದು. ಇವಾಗ ನನ್ನ ಫೇಸ್ ಕೂಡ ಫುಲ್ ಡಲ್ ಆಗಿದೆ. ಇವಾಗ ತಾನೇ ಆಚೆ ಹೋಗಿ ಬಂದೆ. ಆಲ್ಮೋಸ್ಟ್ ಎಲ್ಲರ ಫೇಸೂ ಡಲ್ ಆಗಿರುತ್ತೆ, ಹಾಗೆ ಎಲ್ಲರ ಫೇಸ್ ಕೂಡ Tan ಆಗೇ ಆಗಿರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಂ, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಲ್ಲ, ನನ್ನ ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಫೇಸ್ನ ಕ್ಲೆನ್ಸಿಂಗ್ ಮಾಡ್ಕೋಬೇಕು, ಫೇಸ್ ವಾಶ್ ಮಾಡ್ಕೊಂಬರ್ಬೇಕು. ಸೊ ನಾನು ಹಿಂಗೋಗಿ ಹಿಂಗೆ ಬರ್ತೀನಿ. ಸೊ ನಂದು ಫೇಸ್ ವಾಶ್ ಆಯಿತು.
ನೀಟಾಗಿ ಫೇಸ್ ವಾಶ್ ಮಾಡಿದಾದ್ಮೇಲೆ ಟಿಶ್ಯೂಯಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು.
ಫೇಸ್ ಎಲ್ಲ ವಾಶ್ ಆಯಿತು. ಹಾಗೆ ಗುಳ್ಳೆ ಬೇರೆ ಆಗಿಬಿಟ್ಟಿದಲ್ಲಿ. ಓಕೆ, ಪರವಾಗಿಲ್ಲ. ಫೇಸ್ ಎಲ್ಲ ವಾಶ್ ಆಯಿತು, ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ದಾಯಿತು. ಏನೂ ಅಪ್ಲೈ ಮಾಡಿಲ್ಲ ನಾನು. ಸೊ ಇವಾಗ ಬೌಲ್ ತೊಗೊಂಡಿದ್ದೀನಿ. ಹಾಗೆ ಆ ಬೌಲಿಗೆ half table spoon coffee powder ಹಾಕೋತಾ ಇದ್ದೀನಿ. ನನಗೆ half table spoon coffee powder ಸಾಕು ಅಂತ ಅನಿಸುತ್ತೆ. ನಿಮಗೆ ಬಾಡಿಗೆ, ಕಾಲು, ಕೈಗೆಲ್ಲ ಬೇಕಂತಂದರೆ ಒಂದು 2 ಟೇಬಲ್ ಸ್ಪೂನ್ಸ್ ಹಾಕೋಬೋದು. ಸೊ ಕಾಫಿ ಪೌಡರ್ ಯಾವುದಾದ್ರೂ ಕಾಫಿ ಪೌಡರ್ ಹಾಕೋಬೋದು. ನಂದು ಕಾಫಿ ಪೌಡರ್ ನಾನು ಯೂಸ್ ಮಾಡ್ತಾ ಇರೋದು ಬಂದು ಪ್ಯೂರು ಬ್ರೂನು ಯೂಸ್ ಮಾಡ್ಬೋದು. ಅದು ಸ್ವಲ್ಪ ಟೆಕ್ಸ್ಚರ್ ಸ್ವಲ್ಪ ಹಾರ್ಡಾಗಿರುತ್ತೆ. ನೆಸ್ಕೆಫೆ ಅದೆಲ್ಲ ಸ್ವಲ್ಪ ಹಾರ್ಡಾಗಿರುತ್ತೆ. ಅದು ಸ್ಕ್ರಬ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ನಾನು ಹಾಕೋತಾ ಇರೋ ಕಾಫಿ ಪೌಡರ್ ಬಂದು ಸ್ವಲ್ಪ ಸ್ಮೂತಾಗಿದೆ. ಸೊ ಅದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಕಾಫಿ ಪೌಡರ್ಗೆ ಹಾಫ್ ಟೇಬಲ್ ಸ್ಪೂನ್ ಕರ್ಡ್ ಹಾಕೋತಾ ಇದ್ದೀನಿ. ಹಾಫ್ ಟೇಬಲ್ ಸ್ಪೂನ್ ಕರ್ಡ್ ಹಾಕೋಬೇಕಿತ್ತು, 1 ಟೇಬಲ್ ಸ್ಪೂನ್ ಆಗಿಬಿಟ್ಟಿದೆ, ಪರವಾಗಿಲ್ಲ. ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಹೀಗೆ ಕಾಣಿಸುತ್ತೆ, ಸೇಮ್ ಕಾಫಿ ಥರನೇ ಆಗಿಬಿಟ್ಟಿದೆ. ಇವಾಗ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಜಾಸ್ತಿ ಕರ್ಡ್ ಹಾಕೋಬಿಟ್ಟಿದ್ದೀನಿ, ನೀವು ಸ್ವಲ್ಪ ಕರ್ಡ್ ಹಾಕ್ಕೊಳ್ಳಿ. ಹಾಫ್ ಟೇಬಲ್ ಸ್ಪೂನ್ಗೆ ಹಾಫ್ ಟೇಬಲ್ ಸ್ಪೂನೇ ಹಾಕ್ಕೊಳ್ಳಿ. ಫುಲ್ ಅಪ್ಲೈ ಮಾಡಬೇಕು.
ನಿಮಗೆ ಸ್ಮೂತ್ ಕನ್ಸಿಸ್ಟೆನ್ಸಿ ಬೇಡ, ಪ್ಯಾಕ್ ಥರ ಬೇಡ, ಸ್ಕ್ರಬ್ ಥರ ಬೇಕಂದರೆ ಅದಕ್ಕೆ ಶುಗರ್ ಆ್ಯಡ್ ಮಾಡಿಕೊಂಡು ಸ್ಕ್ರಬ್ ಥರ ಮಾಡ್ಕೋಬೋದು. ಈ ಥರ ವಾರಕ್ಕೆ 2 ಸತಿ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ. ನಾವು ಫುಲ್ ಕಪ್ಪಗಿದ್ದೀವಿ, ಫುಲ್ ವೈಟ್ ಆಗಬೇಕಂತ ಅಂದರೆ ಆಗಲ್ಲ. ಹುಟ್ಟಿದಾಗ ನಾವು ಯಾವ ಕಲರ್ ಇರ್ತೀವೋ ಆ ಕಲರೇ ಇರ್ತೀವಿ. ಡಸ್ಟ್ ಎಲ್ಲ ರಿಮೂವ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೊಸರು ಹಾಕೊಂಡಿದ್ದಕ್ಕೆ ಎಷ್ಟು ಸ್ಮೂತ್ ಅನಿಸ್ತಾ ಇದೆ ಗೊತ್ತಾ?
ನೆಕ್ಕಿಗೂ ಅಪ್ಲೈ ಮಾಡ್ಕೊಳ್ಳಿ, ಬರೀ ಫೇಸಿಗೆ ಮಾತ್ರ ಅಲ್ಲ, ನೆಕ್ಕಿಗೂ ಅಪ್ಲೈ ಮಾಡ್ಕೋಬೇಕು.
ಸಿಗ್ತಾ ಇಲ್ಲ ಈ ಪ್ಯಾಕು, ಫುಲ್ಲು ತೆಳು ಆಗಿಬಿಟ್ಟಿದೆ. ಸುಮ್ಮನೆ ಜಾಸ್ತಿ ಮಾಡ್ಕೊಂಡು ವೇಸ್ಟ್ ಮಾಡೋದಕ್ಕಿಂತ ಒಬ್ಬರಾದರೆ ಹಾಫ್ ಟೀ ಸ್ಪೂನ್ ಸಾಕು ಅನಿಸುತ್ತೆ. ಆ್ಯಕ್ಚುಲಿ ಇದಕ್ಕೆ ಟರ್ಮರಿಕ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನನಗದು ಅಲರ್ಜಿ ಇದೆ, ಅದಕ್ಕೆ ನಾನು ಓನ್ಲಿ 2 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ. ಒಂದು ಕಾಫಿ ಮತ್ತು curd. Full pack full ready ಆಗಿದೆ. ಒಂದು 15 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಬೇಕು. ಸೊ 15 ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿದಾಯಿತು. ಫಸ್ಟ್ ಟೈಮ್ ರಿಸಲ್ಟ್ ಏನು ಅಷ್ಟು ಗೊತ್ತಾಗಲ್ಲ, ಬಟ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ. ಸೊ ನೀವೇ ನೋಡಿದ್ರಲ್ಲ 2 ಮಿನಿಟ್ಸಲ್ಲಿ ಹೇಗೆ ನಾವು Tan ರಿಮೂವ್ ಮಾಡ್ಬೋದು ಅಂತ. 2 ಮಿನಿಟ್ಸ್ ಅಂದ್ಬಿಟ್ಟು 15 ಮಿನಿಟ್ಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ? ನಾನು ಹೇಳಿದ್ದು ಬರೀ ಇಂಗ್ರೀಡಿಯೆಂಟ್ ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದು ಬರೀ 2 ಮಿನಿಟ್ಸ್ ಅಂತ. ಸೊ ನೀವು ಒಂದು 15 ಮಿನಿಟ್ಸ್ ಆರ್ 10 ಮಿನಿಟ್ಸ್ ಇಟ್ಬಿಟ್ಟು ವಾಶ್ ಮಾಡ್ಬೋದು. ನಿಮಗೆ ಗೊತ್ತಾಗ್ತದೆ ಹೇಗೆ ನಾನು ಸ್ವಲ್ಪ ಫೇರ್ ಆಗಿದ್ದೀನಿ ಅಂತ. ವೀಕ್ಲಿ 1 ಟೈಮ್ ಆರ್ ವೀಕ್ಲಿ 2 ಟೈಮ್ಸ್ ಮಾಡ್ಕೊಬೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. Bye bye.